ಮಲಾಕಿ 1:13 ಓದಮ್ಮ.
ಸೇನಾಧೀಶ್ವರ ಯೆಹೋವನು ಇಂತೆನ್ನುತ್ತಾನೆ,
ಸೇನಾಧೀಶ್ವರ ಯೆಹೋವನು ಇಂತೆನ್ನುತ್ತಾನೆ, ಅಯ್ಯೋ, ಈ ಸೇವೆಯು ಎಷ್ಟೋ ಬೇಸರವೆಂದು ನೀವು ಅಂದುಕೊಂಡು ಅದನ್ನು ಚೀಗುಟ್ಟುತ್ತೀರಿ.
ಅಯ್ಯೋ, ಈ ಸೇವೆಯು ಎಷ್ಟೋ ಬೇಸರವೆಂದು ನೀವು ಅಂದುಕೊಂಡು ಅದನ್ನು ಚೀಗುಟ್ಟುತ್ತೀರಿ. ಕಳವಿನ ಪಶುವನ್ನು, ಕುಂಟಾದುದನ್ನು, ರೋಗಿಯಾದುದನ್ನು ತಂದೊಪ್ಪಿಸುತ್ತೀರಿ.
ಕಳುವಿನ ಪಶುವನ್ನು, ಕುಂಟಾದದನ್ನು, ರೋಗಿಯಾದದ್ದನ್ನು ತಂದೊಪ್ಪಿಸುತ್ತೀರಿ.
ಇಂಥ ನೈವೇದ್ಯವನ್ನು ತಂದೊಪ್ಪಿಸುತ್ತಿರುವಲ್ಲಿ ನಾನು ಅದನ್ನು ನಿಮ್ಮ ಕೈಯಿಂದ ಸ್ವೀಕರಿಸಲೋ?
ಇಂಥ ನೈವೇದ್ಯವನ್ನು ತಂದೊಪ್ಪಿಸುತ್ತಿರುವಲ್ಲಿ ನಾನು ಅದನ್ನು ನಿಮ್ಮ ಕೈಯಿಂದ ಸ್ವೀಕರಿಸಲು. ಹಲ್ಲೆಲೂಯ. ನೋಡ್ರಿ, ದೇವರ ಸನ್ನಿಧಿಗೆ ಇವತ್ತು ನೀನು ಆರಾಧನೆಗೋಸ್ಕರ ಕೂಡಿ ಬಂದಿದೀಯ ಪ್ರಿಯ ಸಹೋದರನೇ ಸಹೋದರಿ. ದೇವರ ಸನ್ನಿಧಿಯಲ್ಲಿ ನಾವು ಯಾವ ಆರಾಧನೆ ಮಾಡ್ತೀವಂತ, ಅಯ್ಯೋ ಇದು ಎಷ್ಟೋ ಏನಾಗ್ಲತ್ತಂತ ಬ್ಯಾಸರ ಹೊಂಟದಂತ. ಆರಾಧನೆ ಅಂದರೆ ಏನಾಲತ್ತತ್ತ? ಬ್ಯಾಸರ ಹೊಂಟದ. ಒಂದು 10 ನಿಮಿಷ 20 ನಿಮಿಷ ಮಾಡುವಂಥ ಆರಾಧನೆಯಲ್ಲಿ 10 ಸಾರಿ ಎದ್ದು ಹೊರಗಡೆ ಹೋಗ ಓಡಾಡುವಂಥದ್ದು, ಹೊರಗಡೆ ಹೋಗಿ ನಿಂದಿರುವಂಥದ್ದು. ದೇವರ ಸನ್ನಿಧಿಯಲ್ಲಿ ಆರಾಧನೆಯಲ್ಲಿ ಎಲ್ಲರೂ ಮಾಡುವಂಥ ಆರಾಧನೆಯಲ್ಲಿ ಏಕೀಭವಿಸುವಂಥ ಮನಸ್ಸು ನಮ್ಮಲ್ಲಿಲ್ಲ. ಯಾಕೆಂದರೆ ಎಷ್ಟೋ ಬ್ಯಾಸರ ಹೊಂಟದಂತ ನಮಗೆ. ದೇವ್ರ ವಾಕ್ಯದಲ್ಲಿ ಅದೇ ರೀತಿ ಬರ್ದಲ್ರಿ, ಅಯ್ಯೋ ಇದು ಆರಾಧನೆ ಏನಾಗ್ಯದ ನಮ್ಗೆ ಭಾಳ ಬ್ಯಾಸರ ಹೊಂಟದಂತ ಭಾಳ. ದೇವರ ನಾಮಕ್ಕೆ ಘನತೆ ಬರ್ತದ ಈ ರೀತಿಯಾಗಿ ನಾವು ನಡ್ಕೊಂಡ್ರೆ ದೇವರ ಸನ್ನಿಧಿಯಲ್ಲಿ. ಇವತ್ತು ಬೆಳಗಿನ ಜಾವದಲ್ಲಿ ಆರಾಧನೆಗೋಸ್ಕರ ಕೂಡಿ ಬಂದಿರುತ್ತ ನಮಗೆ ಮೊಟ್ಟ ಮೊದಲನೇದಾಗಿ ದೇವರು ಏನು ಹೇಳ್ತಾ ಇದ್ದಾನಂದರೆ, ಆತನೊಂದು ನಾಮವನ್ನು ನಾವು ಘನಪಡಿಸ್ಬೇಕಂತ. ಯಾವ ರೀತಿಯಾಗಿ ನಾವು ಆತನ ನಾಮವನ್ನು ಘನಪಡಿಸ್ಬೇಕು ಪ್ರಿಯ ಸಹೋದರನೇ ಸಹೋದರಿ? ದೇವರ ಸನ್ನಿಧಿ ಅಂದರೆ ನಿನಗೆ ಭಯ ಇದೇನಾ, ಭಕ್ತಿ ಇದೇನಾ, ಗೌರವ ಇದೇನಾ? ಯಾವ ರೀತಿಯಾಗಿ ಇವತ್ತು ನಾವು ದೇವರ ಸನ್ನಿಧಿಯಲ್ಲಿ ನೋಡ್ಕೊಳ್ತಾ ಇದ್ದೀವಿ? ಕೇವಲ ತುಟಿಗಳಿಂದ ಬಾಯಿಂದ ಮಾಡುವಂಥ ಆರಾಧನೆ ದೇವರಿಗೆ ಅಂಗೀಕಾರವಾಗ್ತದೆ ಅಂದ್ಕೊಳ್ತಾ ಇದೀಯಾ? ಇಲ್ಲ ಪ್ರಿಯ ಸಹೋದರನೇ ಸಹೋದರಿ, ದೇವರು ಹೇಳ್ತಾ ಇದ್ದಾನೆ ಇಲ್ಲಿ, ದೇವರ ನಾಮವನ್ನು ಘನಪಡಿಸೋದಂದ್ರೆ ಏನೊಂದು ನೀನು ಅಂದ್ಕೊಳ್ತಾ ಇದೀಯಾ? ದೇವರಿಲ್ಲಿ ಹೇಳ್ತಾ ಇದ್ದಾನೆ, ನಿನ್ನೊಂದು ಜೀವಿತದಿಂದ ಶ್ರೇಷ್ಠವಾದಂಥದ್ದನ್ನು ನೀನು ದೇವರಿಗೆ ಅರ್ಪಿಸಬೇಕು, ಪ್ರಥಮವಾದಂಥದ್ದನ್ನು ಅರ್ಪಿಸಬೇಕು, ಪ್ರಥಮವಾದಂಥ ನಿನ್ನ ಸಮಯವನ್ನು ದೇವರಿಗೆ ಅರ್ಪಿಸಬೇಕು. ಪ್ರಥಮವಾದಂಥ ನಿನ್ನ ಜೀವಿತದಲ್ಲಿ ದೇವರು ಏನನ್ನು ಅನುಗ್ರಹಿಸಿದ್ದನೋ, ನಿನಗೆ ದೇವರು ಆಯುಷನ್ನು ಆರೋಗ್ಯವನ್ನು ಕೊಟ್ಟು ಕ್ಷೇಮವಾಗಿ ಇಟ್ಟಿದ್ದಾನಂದರೆ ನೀನು ದೇವರಿಗೆ ಯೋಗ್ಯವಾದಂಥ ಯಜ್ಞವನ್ನು ನೀನು ಸಮರ್ಪಿಸಬೇಕು. ಇದು ಎಷ್ಟೋ ಬೇಸರ ಆಗ್ತಾಯಿದೆ ಎಂಬುದಾಗಿ ಯಾರು ಎದ್ದು ಹೋಗ್ತಾ ಇದ್ದರು ನೀವು ದೇವರ ಸನ್ನಿಧಿಯಿಂದ? ಆರಾಧನೆ ನಡೆಯುವಂಥ ಸಮಯದಲ್ಲಿ ಆತನು ಆತ್ಮಸ್ವರೂಪಿಯಾದಂಥ ದೇವರು ಪರಲೋಕದಿಂದ ನಮ್ಮ ಮಧ್ಯದಲ್ಲಿ ಆತನು ನಮ್ಮ ಒಂದು ಆರಾಧನೆಯನ್ನು ಸ್ವೀಕರಿಸಲು ಇಳಿದು ಬರುವಾಗ ಯಾವ ರೀತಿಯಾಗಿ ನೀನು ಅಲಕ್ಷ್ಯದಿಂದ ದೇವರ ಸನ್ನಿಧಿಯಲ್ಲಿ ಕುಳ್ಕೊಳ್ತೀಯ? ಯಾವ ರೀತಿಯಾಗಿ ನೀನು ಅಲಕ್ಷ್ಯತನದಿಂದ ಎದ್ದು ಹೊರಗಡೆ ಹೋಗ್ತೀಯ? ಪ್ರಿಯ ಸಹೋದರನೇ ಸಹೋದರಿ, ಬೆಳಗಿನ ಜಾವದಲ್ಲಿ ದೇವರು ಹೇಳ್ತಾ ಇದ್ದಾನೆ, ನನ್ನೊಂದು ನಾಮ ನೀವು ಅಪಕೀರ್ತಿಗೆ ಗುರಿ ಮಾಡಿದ್ದೀರಿ. ನಿಮ್ಮ ಒಂದು ನಡವಳಿಕೆಯನ್ನು ನೋಡಿ ದೇವರಿಗೆ ಘನತೆ ಬರ್ತಾ ಇಲ್ಲ, ಗೌರವ ಬರ್ತಾ ಇಲ್ಲ. ಅದಕ್ಕೋಸ್ಕರ ದೇವರು ಹೇಳ್ತಾ ಇದ್ದಾನೆ, ನನ್ನ ನಾಮಕ್ಕೆ ನೀವು ಘನತೆಯನ್ನು ಸಲ್ಲಿಸುವಂಥವ್ರಾಗಿರಬೇಕು. ಒಂದು ಇದು ದೇವರ ಆಜ್ಞೆ ಆಗಿದೆ, ಯಾವುದೇ ಒಂದು ದೇವರ ಒಂದು ರಿಕ್ವೆಸ್ಟ್ ಅಲ್ಲ. ನೀನು ದೇವರ ನಾಮವನ್ನು ಘನಪಡಿಸ್ಬೇಕೆಂಬುದು ಏನಾದರೆ ಇದು ಆಜ್ಞೆ ಆಗಿದೆ. ಒಂದು ವೇಳೆ ಈ ಆಜ್ಞೆಯನ್ನು ಪಾಲಿಸದೇ ಇದ್ದರೆ ಏನಾಗ್ತದೆ? ಆ ವಾಕ್ಯ ಓದಮ್ಮ ಕಂಟಿನ್ಯೂ, ಎರಡನೇ ವಾಕ್ಯ, ಮಲಾಕಿ 2:2.
ನನ್ನ ನಾಮವನ್ನು ಘನಪಡಿಸಬೇಕ ಆಜ್ಞೆಯನ್ನು ನೀವು ಆಲಿಸಿ
ಘನಪಡಿಸಬೇಕೆಂಬ ಆಜ್ಞೆಯನ್ನು ಆಲಿಸಿ ಮಂದಟ್ಟು ಮಾಡಿಕೊಳ್ಳದಿದ್ದರೆ
ಮಂದಟ್ಟು ಮಾಡಿಕೊಳ್ಳದಿದ್ದರೆ ನಾನು ನಿಮಗೆ ಶಾಪವನ್ನು ಬರಮಾಡುವೆನು.
ಶಾಪವನ್ನು ಬರಮಾಡುವೆನು. ಹಲ್ಲೆಲೂಯ. ದೇವರು ನಿನಗೆ ಆಲ್ರೆಡಿ ಆಶೀರ್ವಾದಗಳನ್ನು, ಬ್ಲೆಸ್ಸಿಂಗ್ಗಳನ್ನು ಇಟ್ಟಿರುವಾಗ ಆ ಆಶೀರ್ವಾದಗಳನ್ನು ದೇವರು ಏನು ಮಾಡ್ತಾನಂತ್ರಿ? ಶಾಪವಾಗಿ ಮಾರ್ಪಡಿಸ್ತಾನೆ. ಇವತ್ತು ದೇವರು ನಿನಗೆ ಒಳ್ಳೆಯ ಆರೋಗ್ಯ ಎಂಬ ಆಸ್ತಿಯನ್ನು ಕೊಟ್ಟು ಆಶೀರ್ವದಿಸಿದಾನ, ನಿನಗೆ ಅನಾರೋಗ್ಯ ಅಂತಕ್ಕಂಥದ್ದು ಬರ್ತದೆ. ಇವತ್ತು ನಿನಗೆ ದೇವರು ಒಳ್ಳೆಯ ಐಶ್ವರ್ಯ ಕೊಟ್ಟಿದ್ದಾನ, ದನಗಳನ್ನು ಕೊಟ್ಟಿದ್ದಾನ, ಅದರ ಬದಲಾಗಿ ಏನು ಬರ್ತದೆ ನಿನಗೆ? ಬಡತನ ಬರ್ತದೆ, ಸಾಲಗಳು ಎದುರಾಗ್ತವ. ಪ್ರಿಯ ಸಹೋದರನೇ ಸಹೋದರಿ, ದೇವರ ನಾಮವನ್ನು ಘನಪಡಿಸೋದನ್ನ ಹಗುರವಾಗಿ ತೆಗೆದುಕೊಳ್ತಾ ಇದೀಯಾ. ಬೆಳಗಿನ ಜಾವದಲ್ಲಿ ದೇವರು ನಿನ್ನೊಟ್ಟಿಗೆ ಮಾತಾಡ್ತಾ ಇದ್ದಾನೆ. ದೇವರ ನಾಮಕ್ಕೆ ಯೋಗ್ಯವಾದಂಥ ಘನತೆಯನ್ನು ನಾವು ಸಲ್ಲಿಸಬೇಕು. ಒಂದು ವೇಳೆ ಈ ಆಜ್ಞೆಯನ್ನು ನೀನು ಪಾಲಿಸದೆ ಹೋದರೆ, ಒಂದು ವೇಳೆ ಈ ಆಜ್ಞೆ ನೀನು ಪಾಲಿಸದೆ ಹೋದರೆ, ದೇವರ ನಾಮಕ್ಕೆ ನೀನು ಎಷ್ಟು ಮಾತ್ರಕ್ಕೂ ಅಪಕೀರ್ತಿ ತರುವುದಾದರೆ, ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಒಂದು ವೇಳೆ ದೇವರು ಈ ಭೂಮಿ ಮೇಲೆ ನಿನಗಿಟ್ಟಂಥ ಸಮಯದಲ್ಲಿ ನಿನ್ನ ಮೂಲಕವಾಗಿ ಒಂದು ವೇಳೆ ದೇವರ ನಾಮಕ್ಕೆ ಅಪಕೀರ್ತಿ ಬಂದರೆ ನೀನು ಶಾಪಕ್ಕೆ ಕಾರಣವಾಗ್ತೀಯ. ಹಲ್ಲೆಲೂಯ. ಓದಮ್ಮ ವಾಕ್ಯ, ಎರಡನೇ ವಾಕ್ಯ.
ಮಂದಟ್ಟು ಮಾಡಿಕೊಳ್ಳದಿದ್ದರೆ
ಮಂದಟ್ಟು ಮಾಡಿಕೊಳ್ಳದಿದ್ದರೆ
ನಾನು ನಿಮಗೆ ಶಾಪವನ್ನು ಬರಮಾಡುವೆನು.
ನಾನು ನಿಮಗೆ ಶಾಪವನ್ನು ಬರಮಾಡುವೆನು.
ನಿಮಗೆ ಆಶೀರ್ವಾದವಾಗಿ ದಯಪಾಲಿಸಿದವುಗಳನ್ನು ಶಪಿಸುವೆನು.
ನಿಮಗೆ ಆಶೀರ್ವಾದವಾಗಿ ದಯಪಾಲಿಸಿದವುಗಳನ್ನು ಶಪಿಸುವೆನು.
ಹೌದು, ಈ ನನ್ನ ಆಜ್ಞೆಯನ್ನು ನಿಮ್ಮಲ್ಲಿ ಯಾರೂ ಮಂದಟ್ಟು ಮಾಡಿಕೊಳ್ಳದ ಕಾರಣ
ಹೌದು, ಈ ನನ್ನ ಆಜ್ಞೆಯನ್ನು ಯಾರೂ ಮನದಟ್ಟು ಮಾಡಿಕೊಳ್ಳದ ಕಾರಣ ಅವುಗಳನ್ನು ಶಪಿಸೇ ಇದ್ದೇನೆ.
ಅವುಗಳನ್ನು ಶಪಿಸೇ ಇದ್ದೇನೆ.
ಹಲ್ಲೆಲೂಯ. ದೇವರ ಆಜ್ಞೆಯನ್ನು ನೀವು ಮನಸ್ಸಿಗೆ ತಂದುಕೊಳ್ಳದೆ ಹೋದರೆ ಏನು ಮಾಡ್ತಾನಂತ್ರಿ? ಏನೇನು ದೇವ್ರು ನಿಮಗೆ ಆಶೀರ್ವಾದ ಕೊಟ್ಟನಲ್ಲ ಅವೆಲ್ಲ ಏನು ಮಾಡ್ತಾನಂತ? ಶಾಪವಾಗಿ ಮಾರ್ಪಡಿಸ್ತಾನಂತ. ಇವತ್ತು ನೀನು ಯಾವೊಂದು ಆಶೀರ್ವಾದಗಳನ್ನು ನಿನ್ನ ಜೀವಿತದಲ್ಲಿ ಅನುಭವಿಸ್ತಾ ಇದೀಯಾ ಪ್ರಿಯ ಸಹೋದರನೇ ಸಹೋದರಿ, ಅವು ಆಶೀರ್ವಾದಗಳೆಲ್ಲ ದೇವರು ಏನು ಮಾಡ್ತಾನಂತ? ಶಾಪವಾಗಿ ಮಾರ್ಪಡಿಸ್ತಾನ. ಅದಕ್ಕೋಸ್ಕರ ನೀನು ಜೀವಿಸುವ ಕಾಲದಲ್ಲಿ ದೇವರ ಒಂದು ನಾಮಕ್ಕೆ ಘನತೆಯನ್ನು ಗೌರವವನ್ನು ಸಲ್ಲಿಸ್ಬೇಕು. ಯಾಕೆಂದರೆ ನೀನು ದೇವರ ನಾಮವನ್ನು ಘನಪಡಿಸ್ಬೇಕೆಂಬುದಾಗಿದ್ದು ದೇವರ ಆಜ್ಞೆಯಾಗಿದೆ. ದೇವರು ಯಾಕೆ ಈ ಆಜ್ಞೆ ನಮಗೆ ಕೊಟ್ಟಿದ್ದ ನೋಡ್ರಿ. ದೇವರು ಎಷ್ಟು ಮನಸ್ಸು ಒಳ್ಳೆಯದಿದೆ. ದೇವ್ರಿಗೆ ಇದರಲ್ಲಿ ಏನಾದರೂ ಲಾಭ ಇದೆನಾ? ದೇವ್ರಿಗೆ ಏನಾದರೂ ಪ್ರಾಫಿಟ್ ಇದೆನಾ? ಇಲ್ಲ. ಪ್ರಿಯ ಸಹೋದರನೇ ಸಹೋದರಿ, ಯಾತಕ್ಕೋಸ್ಕರ ದೇವರು ಈ ಆಜ್ಞೆ ನಮಗೆ ಕೊಟ್ಟಿದ್ದಾನಂದರೆ ಅದೇ ಮಲಾಕಿ 2ನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೀವಿ. 5ನೇ ವಾಕ್ಯ ಓದಮ್ಮ, 4ನೇ ವಚನದಿಂದ ಓದಮ್ಮ.
ನಾನು ಲೇವಿಯರೊಂದಿಗೆ ಮಾಡಿಕೊಂಡ ಒಡಂಬಡಿಕೆಯು
ನಾನು ಲೇವಿಯರೊಂದಿಗೆ ಮಾಡಿಕೊಂಡ ಒಡಂಬಡಿಕೆಯು ನೆಲೆಗೊಳ್ಳಬೇಕೆಂದು ಈ ಅಪ್ಪಣೆಯನ್ನು ನಿಮಗೆ ಹೇಳಿ ಕಳಿಸಿದ್ದೇನೆಂಬುದು ನಿಮಗೆ ಗೊತ್ತಾಗುವುದು.
ನೆಲೆಗೊಳ್ಳಬೇಕೆಂದು ಈ ಅಪ್ಪಣೆಯನ್ನು ನಿಮಗೆ ಹೇಳಿ ಕಳುಹಿಸಿದ್ದೇನೆಂಬುದು ನಿಮಗೆ ಗೊತ್ತಾಗುವುದು. ಇದು ಸೇನಾಧೀಶ್ವರ ಯೆಹೋವನ ನುಡಿ.
ಇದು ಸೇನಾಧೀಶ್ವರ ಯೆಹೋವನ ನುಡಿ.
ನಾನು ಅವರೊಂದಿಗೆ ಮಾಡಿಕೊಂಡ ಒಡಂಬಡಿಕೆಯಲ್ಲಿ
ನಾನು ಅವರೊಂದಿಗೆ ಮಾಡಿಕೊಂಡ ಒಡಂಬಡಿಕೆಯಲ್ಲಿ ವಾಗ್ದಾನ ಮಾಡಿದ್ದು ಜೀವ, ಸುಖ, ಅದರಂತೆ ಇವುಗಳನ್ನು ಅವರಿಗೆ ದಯಪಾಲಿಸುವೆನು.
ವಾಗ್ದಾನ ಮಾಡಿದ್ದು ಜೀವ, ಸುಖ, ಅದರಂತೆ ಇವುಗಳನ್ನು ಅವರಿಗೆ ದಯಪಾಲಿಸಿದ್ದೇನೆ.
ಹಲ್ಲೆಲೂಯ.
ನೋಡ್ರಿ, ದೇವರು ಯಾಕೆ ನಮಗೆ ಈ ಆಜ್ಞೆ ಕೊಟ್ಟಿದ್ದಾನೆ ಎಂಬುದಾಗಿ ದೇವ್ರ ವಾಕ್ಯದಲ್ಲಿ ನೋಡ್ತಾ ಇದ್ದೀವಿ. ನಾನು ಯಾಕೆ ಇವರಿಗೆ ಈ ಆಜ್ಞೆಯನ್ನು ಕೊಟ್ಟಿದ್ದೇನೆ ಅಂದರೆ ನನ್ನ ಒಡಂಬಡಿಕೆಯನ್ನು ಅವರಲ್ಲಿ ನೆಲೆಗೊಳಿಸ್ಬೇಕಂತ ಇದ್ದೇನೆ ದೇವರು. ಹಲ್ಲೆಲೂಯಾ. ನೋಡ್ರಿ, ದೇವರ ಮನಸ್ಸು ಎಂಥದ್ದಾಗಿದೆ ಅಂದರೆ ದೇವರು ನಿನ್ನ ಜೀವಿತದಲ್ಲಿ ನಿನ್ನ ಪಕ್ಷದಲ್ಲಿ ಆತನು ಮಾಡಿಕೊಂಡಿರುವಂಥ ಒಡಂಬಡಿಕೆಗಳನ್ನು, ದೇವರು ಮಾಡಿದಂಥ ವಾಗ್ದಾನಗಳನ್ನು ಅವು ನೆಲೆಗೊಳಿಸ್ಬೇಕು ನಿನ್ನ ಜೀವಿತದಲ್ಲಿ ಎಂಬುದಾಗಿ ದೇವರು ಅಂದ್ಕೊಳ್ತಾ ಇದ್ದಾನೆ. ಅದಕ್ಕೋಸ್ಕರನೇ ದೇವರು ಈ ಆಜ್ಞೆಯನ್ನು ಕೊಟ್ಟಿದ್ದಾನೆ. ಒಂದು ವೇಳೆ ನೀನು ಈ ದೇವರು ಕೊಟ್ಟಂಥ ಈ ಆಜ್ಞೆಯನ್ನು ಈ ಲೋಕದಲ್ಲಿ ಪಾಲಿಸೋದಾದರೆ ದೇವರು ಈ ಒಡಂಬಡಿಕೆ ನಿನ್ನಲ್ಲಿ ನೆಲೆಗೊಳಿಸ್ತಾನಂತ. ಅದು ಎಂಥ ಒಡಂಬಡಿಕೆ ಅಂದರೆ ಜೀವ ಮತ್ತು ಸುಖಗಳನ್ನು ನೀನು ಕೊಟ್ಟಾನಂತ. ಹಲ್ಲೆಲೂಯಾ. ಯಾವ ಒಡಂಬಡಿಕೆ ದೇವ್ರು ನಮ್ಮ ಜೊತೆ ಮಾಡ್ಕೊಳನ್ರಿ? ಜೀವ ಮತ್ತು ಸುಖ. ಅದು ಎಂಥ ಜೀವ ಅಂದರೆ ನಿತ್ಯ ಜೀವ. ಹಲ್ಲೆಲೂಯಾ. ಅದು ನಿನ್ನಿಂದ ಯಾರಿಂದಲೂ ಕಸಿದುಕೊಳ್ಳಾರ್ದಂಥ ಶ್ರೇಷ್ಠವಾದಂಥ ನಿತ್ಯ ದೇವರೊಂದಿಗೆ ಆತನೊಂದಿಗೆ ನಿವಾಸ ಮಾಡುವಂಥ ನಿತ್ಯ ಜೀವ ದೇವರು ನಿನಗೆ ಕೊಟ್ಟಿದ್ದಾನೆ. ಸುಖ ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾನೆ. ಎಂಥ ಸುಖ ಅಂದರೆ ಆ ಒಂದು ಸ್ಥಳದಲ್ಲಿ ಕಣ್ಣೀರಿಲ್ಲ, ಹಸಿವೆ ಇಲ್ಲ, ನೀರಡಿಕೆ ಇಲ್ಲ, ನಿದ್ರೆ ಇಲ್ಲ, ಹಗಲಿಲ್ಲ, ರಾತ್ರಿ ಇಲ್ಲ, ಅಲ್ಲಿ ದುಃಖನೇ ಇಲ್ಲ ಅಂತ ಎಂಬುದಾಗಿ ನಾವು ನೋಡ್ತೇವೆ. ಅಲ್ಲಿ ಯಾವಾಗಲೂ ಸಂತೋಷ ಅಂತಕ್ಕಂಥದ್ದು ಇರುತ್ತೆ. ಅಂಥ ಒಂದು ಸುಖ ನಿನ್ನ ಒಂದು ಜೀವಿತದಲ್ಲಿ ದೇವರು ಆಲ್ರೆಡಿ ಏನು ಮಾಡಿದಾನ್ರಿ? ವಾಗ್ದಾನವಾಗಿ ಅನುಗ್ರಹಿಸಿದ್ದಾನೆ. ಹಲ್ಲೆಲೂಯಾ. ಕೇವಲ ಕೆಲವು ತಾತ್ಕಾಲಿಕವಾಗಿ ಕೆಲವು ದಿನಗಳು ವಾಸಿಸುವಂಥ ಈ ಭೂಲೋಕದಲ್ಲಿ ಕೆಲವು ಒಂದು ದಿವಸಗಳಿಗೋಸ್ಕರವಾಗಿ ನೀನು ದೇವರಿಗೆ ಘನತೆಯನ್ನು ಸಲ್ಲಿಸದೆ ತಾತ್ಕಾಲಿಕವಾಗಿ ಬರುವಂಥ ಅನೇಕವಾದಂಥ ಪರಿಸ್ಥಿತಿಗಳ ಮೂಲಕವಾಗಿ ಅದರ ನಿಮಿತ್ತವಾಗಿ ನೀನು ದೇವರ ನಾಮವನ್ನು ಘನಪಡಿಸದೆ ಆತನ ನಾಮನ ಅಪಕೀರ್ತಿಗೆ ತರುವುದಾದರೆ ದೇವರು ನಿನ್ನ ಪಕ್ಷದಲ್ಲಿ ಮಾಡಿಕೊಳ್ಳುವಂಥ ಒಡಂಬಡಿಕೆಗಳು ಎಷ್ಟು ಮಾತ್ರಕ್ಕೂ ನೀನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಇವತ್ತು ಬೆಳಗಿನ ಜಾವದಲ್ಲಿ ಆರಾಧನೆ ನಾವು ಯಾಕೆ ದೇವರಿಗೆ ಸಲ್ಲಿಸಬೇಕಂದ್ರೆ ಮೊಟ್ಟ ಮೊದಲನೇದಾಗಿ ಇದು ಆಜ್ಞೆಯಾಗಿದೆ, ದೇವರ ಆಜ್ಞೆಯಾಗಿದೆ, ನೀನು ದೇವರ ನಾಮವನ್ನು ಘನಪಡಿಸ್ಬೇಕೆಂಬುದಾಗಿ. ಎರಡನೇದಾಗಿ ದೇವರು ಯಾತಕ್ಕೋಸ್ಕರ ಈ ಆಜ್ಞೆ ನಿನಗೂ ನಾನು ಕೊಟ್ಟಿದ್ದಾನೆಂದರೆ ನಿನಗೆ ನಿನ್ನೊಂದು ಜೀವಿತದಲ್ಲಿ ದೇವರು ಮಾಡಿರುವಂಥ ಒಡಂಬಡಿಕೆಯನ್ನು ಆತನು ನೆಲೆಗೊಳಿಸ್ಬೇಕಂತ ಇದ್ದಾನೆ. Hallelujah, hallelujah. ಬೆಳಗಿನ ಜಾವದಲ್ಲಿ ಪ್ರಿಯ ಸಹೋದರನೇ, ಈ ಎರಡು ಮಾತುಗಳಿಂದ ನೀನು ದೇವರಿಗೆ ಆರಾಧಿಸು. ದೇವರೇ, ಶ್ರೇಷ್ಠವಾದಂಥ ಒಡಂಬಡಿಕೆಯನ್ನು ನೀನು ನನ್ನ ಜೀವಿತದಲ್ಲಿ ಮಾಡ್ಕೊಂಡಿದ್ಯಾ. ಇದು ಎಂಥ ಒಡಂಬಡಿಕೆ ಅಂದರೆ ಇದು ನಿಬಂಧನೆಯ ರಕ್ತದ ಮೂಲಕವಾಗಿ ಮಾಡ್ಕೊಂಡಂಥ ಒಡಂಬಡಿಕೆಯಾಗಿದೆ. ಹಲ್ಲೆಲೂಯಾ. ಇದು ಸಾಮಾನ್ಯವಾದಂಥ ಒಡಂಬಡಿಕೆ ಅಲ್ಲ. ಆತನು ತನ್ನ ಪ್ರಾಣವನ್ನು ಅರ್ಪಿಸೋದ್ರ ಮೂಲಕ, ತನ್ನ ರಕ್ತವನ್ನು ಈ ಭೂಮಿಯಲ್ಲಿ ಸುರಿಸೋದ್ರ ಮೂಲಕ, ಆತನ ನರಾವತಾರವೆತ್ತಿ ಈ ಲೋಕಕ್ಕೆ ಬರುವುದರ ಮೂಲಕ ಅತಿ ಶ್ರೇಷ್ಠನಾದಂಥ ದೇವರು, ಸರ್ವಶಕ್ತಿ ಉಳ್ಳಂಥ ದೇವರು, ಮಹಾಮಹಿಮೆ ಉಳ್ಳಂಥ ದೇವರು, ಸರ್ವ ಅಧಿಕಾರ ಆತನ ಹಸ್ತದಲ್ಲಿ ಇರುವಂಥ ದೇವರು ತನ್ನನ್ನು ತಾನು ಬರಿದು ಮಾಡಿಕೊಂಡು ರಿಕ್ತನಾಗಿ ದಾಸನ ರೂಪವನ್ನು ಧರಿಸಿಕೊಂಡು ಈ ಲೋಕಕ್ಕೆ ಬಂದು ನಿನಗೋಸ್ಕರ ನನಗೋಸ್ಕರ ಒಂದು ಕಲ್ವಾರಿ ಕ್ರೂಜೆಯಲ್ಲಿ ಆತನು ಸಂಪೂರ್ಣವಾಗಿ ಪರಿಶುದ್ಧ ರಕ್ತವನ್ನು ಸುರಿಸಿ ಈ ನಿಬಂಧನೆ ಒಡಂಬಡಿಕೆ ಆತನ ಜೀವಿತದಲ್ಲಿ ನನ್ನ ಜೀವಿತದಲ್ಲಿ ದಯಪಾಲಿಸಿದ್ದಾನೆ. ಕೇವಲ ಬಾಯಿ ಮಾತಿಂದ ಆತನು ಈ ಒಂದು ಒಡಂಬಡಿಕೆ ನಿನಗೆ ಸಿಗಲಿಲ್ಲ. ಬಹಳ ಶ್ರೇಷ್ಠವಾದಂಥ ಕ್ರಯ, ಶ್ರೇಷ್ಠವಾದಂಥ ಬೆಲೆ ಆತನು ನಿನಗೋಸ್ಕರ ಸಲ್ಲಿಸಿದಾನೆ. ಈ ಒಡಂಬಡಿಕೆ ನಿನ್ನ ಜೀವಿತದಲ್ಲಿ ದಯಪಾಲಿಸಬೇಕಾದ್ರೆ, ನಿನಗೆ ನಿನ್ನ ಜೀವಿತದಲ್ಲಿ ಆಶೀರ್ವಾದಗಳು ಬರಬೇಕಂದ್ರೆ ಪ್ರಿಯ ಸಹೋದರನೇ, ಕೇವಲ ಬಾಯಿ ಮಾತಿನಿಂದ ಆತನು ಗ್ರಹಿಸಿಲ್ಲ. ಅದಕ್ಕೋಸ್ಕರ ದೇವರ ವಾಕ್ಯದಲ್ಲಿ ಆತನು ಒಂದು ಆಜ್ಞೆಯನ್ನು ಇಟ್ಟಿದ್ದಾನೆ, ಏನಂದರೆ ಆತನ ನಾಮವನ್ನು ನೀನು ಘನಪಡಿಸ್ಬೇಕು. ಅನ್ಯ ಜನರಾದರೂ ಆತನ ನಾಮವನ್ನು ಎಷ್ಟೋ ಪರಿಶುದ್ಧ ಎಂಬುದಾಗಿ ತಿಳಿದುಕೊಂಡು ಆತನ ನಾಮಕ್ಕೆ ಘನತೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವತ್ತು ನಿನ್ನ ಪರಿಸ್ಥಿತಿ ಏನಾಗಿದೆ, ನನ್ನ ಪರಿಸ್ಥಿತಿ ಏನಾಗಿದೆ? ಅನ್ಯ ಜನರ ಮಧ್ಯದಲ್ಲಿ ನೀನು ಆತನ ನಾಮವನ್ನು ಘನಪಡಿಸ್ತಾ ಇದೆಯಾ ಅಥವಾ ನಿನ್ನ ಮೂಲಕವಾಗಿ ದೇವರಿಗೆ ಅಪಕೀರ್ತಿ ಅಂತಕ್ಕಂಥದ್ದು ಬರ್ತಾ ಇದೆ ಎಂಬುದಾಗಿ ಒಂದು ಸಾರಿ ಪರೀಕ್ಷೆ ಮಾಡಿಕೊಂಡು ನೀನು ಆರಾಧಿಸು. ಪ್ರಿಯ ಸಹೋದರನೇ, ಒಂದು ಸಾರಿ ನೀನು ಪರೀಕ್ಷೆ ಮಾಡ್ಕೋ, ಯಾವ ರೀತಿಯಾಗಿದೆ ನಿನ್ನ ನಡವಳಿ, ದೇವರ ಮಂದಿರದಲ್ಲಿ ನಿನ್ನ ನಡವಳಿಕೆ ಯಾವ ರೀತಿಯಾಗಿದೆ, ದೇವರ ಒಂದು ಮೇಜಂದರೆ ನಿನಗೆ ಗೌರವ ಇದೆಯಾ, ದೇವರ ಮೇಜಿನ ಕುರಿತು ನಿನಗೆ ಭಯ ಇದೆನಾ, ಭಕ್ತಿ ಇದೆನಾ, ದೇವರ ಸನ್ನಿಧಿಯ ಕುರಿತು ನಿನ್ನಲ್ಲಿ ಭಯ ಇದೆನಾ, ಅಥವಾ ದೇವರ ಮೇಜಿಗೆ ಘನತೆ ಏನಿದೆ ಎಂಬುದಾಗಿ ನಿನ್ನ ಮನಸ್ಸಿನಲ್ಲಿ ಅಂದ್ಕೊಳ್ತಾ, ಇದೇನು ಕೇವಲ ಒಂದು ಶಡ್ ಅಂತ ಅಂದ್ಕೊಳ್ತಾ ಇದೆಯಾ, ಇದೇನು ಒಂದು ಮನುಷ್ಯರು ಮಾಡಿದಂಥ ಒಂದು ಕಟ್ಟಳೆ ಆಗಿದೆ ಎಂಬುದಾಗಿ ನೀನು ಅಂದ್ಕೊಳ್ತಾ ಇದೀಯಾ? ಬೆಳಗಿನ ಜಾವದಲ್ಲಿ ಇವತ್ತು ಸ್ಪಷ್ಟವಾಗಿ ದೇವರು ಮಾತಾಡ್ತಾ ಇದ್ದಾನೆ. ನೀನು ಏನು ಅಂದ್ಕೊಳ್ತಾ ಇದೀಯ ಅಂದರೆ, ಯಾರು ಅಂದ್ಕೊಳ್ತಾ ಇದ್ದಾರೆ ನನಗಂತೂ ಗೊತ್ತಿಲ್ಲ. ದೇವ್ರ ವಾಕ್ಯ ಇವತ್ತು ಯಾತಕ್ಕೋಸ್ಕರ ನಮ್ಮ ಮಧ್ಯದಲ್ಲಿ ಬಂದಿ ಅಂತ ಗೊತ್ತಿಲ್ಲ, ದೇವರಿಗೆ ಮಾತ್ರ ಗೊತ್ತು. ಅದಕ್ಕೋಸ್ಕರನೇ ದೇವ್ರ ವಾಕ್ಯ ಬೋಧಿಸ್ತಾ ಇದೆ. ನೀನು ದೇವರ ಮೇಜಿನ ಘನತೆಯನ್ನು ನೀನು ತುಚ್ಛೀಕರಿಸ್ತಾ ಇದೀಯಾ. ಆದರೆ ದೇವರು ಎಚ್ಚರಿಸ್ತಾ ಇದ್ದಾನೆ ಏನಂದರೆ, ದೇವರ ಮೇಜಿಗೆ ಘನತೆ ಏನಿದೆ ಎಂಬುದಾಗಿ ನೀನು ಅಂದುಕೊಳ್ಳೋದರಲ್ಲಿಯೇ ನೀನು ದೇವರಿಗೆ ಏನು ಮಾಡ್ತೀಯ, ಆ ಗೌರವವನ್ನು ಸಲ್ಲಿಸ್ತಾ ಇದ್ದೀಯ. ದೇವರ ನಾಮಕ್ಕೆ ಘನತೆ ಅಂತಕ್ಕಂಥದ್ದು ತರ್ತಾ ಇಲ್ಲ. ಅದಕ್ಕೋಸ್ಕರ ದೇವರು ಬೆಳಗಿನ ಜಾವದಲ್ಲಿ ಆತನು ಕೊಟ್ಟಂಥ ಆಜ್ಞೆಯನ್ನು ನಿನಗೆ ನೆನಪು ಮಾಡ್ತಾ ಇದ್ದಾನೆ, ನಾನು ದೇವರಿಗೆ ಘನಪಡಿಸ್ಬೇಕು. ಯಾಕೆಂದರೆ ಒಂದು ವೇಳೆ ನೀನು ಘನಪಡಿಸದೆ ಹೋದರೆ ಏನದ ನಿಮ್ಮ ಜೀವಿತದಲ್ಲಿ ಶಾಪವನ್ನು ಹೊಂದಲು ನೀವು ಸಿದ್ಧರಾಗಿರ್ಬೇಕಾಗ್ತದೆ. ಯಾಕೆಂದರೆ ದೇವರು ಯಾತಕ್ಕೋಸ್ಕರ ಈ ಆಜ್ಞೆ ನಮಗೆ ಕೊಟ್ಟಿದ್ದಾನಂದರೆ, ಆತನು ಮಾಡಿದಂಥ ಒಡಂಬಡಿಕೆ ನಿನ್ನ ಜೀವಿತದಲ್ಲಿ ನನ್ನ ಜೀವಿತದಲ್ಲಿ ನೆಲೆಗೊಳ್ಳಬೇಕು. ಆ ಒಂದು ಒಡಂಬಡಿಕೆಯಿಂದ, ಆ ಒಂದು ನಿಬಂಧನೆಯಿಂದ ನಾವು ಎಷ್ಟು ಮಾತ್ರಕ್ಕೂ ನಮ್ಮ ಅಜ್ಞಾನದಿಂದ ನಾವು ತಪ್ಪಿ ಹೋಗಬಾರ್ದು, ನಮ್ಮ ಒಂದು ನಡವಳಿಕೆಯಿಂದ ನಾವು ತಪ್ಪಿ ಹೋಗಬಾರ್ದು ಎಂಬುದಾಗಿ ದೇವರು ಬೆಳಗಿನ ಜಾವದಲ್ಲಿ ಕೋರ್ಕೊಳ್ತಾ ಇದ್ದಾನೆ. ಆತ ಒಂದು ನಿಬಂಧನೆ, ಆತನೊಂದು ಒಡಂಬಡಿಕೆ, ಆತನೊಂದು ವಾಗ್ದಾನ, ಶ್ರೇಷ್ಠವಾದಂಥ ವಾಗ್ದಾನ ನಮಗೆ ಕೊಟ್ಟಿದ್ದಾನೆ. ಜೀವ ಮತ್ತು ಸುಖಗಳನ್ನು ದೇವರು ನೀನು ಕೊಟ್ಟಿದ್ದಾನೆ. ಯಾಕೆ ನೀನು ಕಷ್ಟಕ್ಕೆ ಗುರಿ ಆಗ್ತೀಯ ನಿನ್ನ ಅಜ್ಞಾನದಿಂದ? ಪ್ರಿಯ ಸಹೋದರನೇ ಸಹೋದರಿ, ಬೆಳಗಿನ ಜಾವದಲ್ಲಿ ಆತನ ನಾಮವನ್ನು ಘನಪಡಿಸು, ಆತನನ್ನು ಗೌರವಿಸು. ಇದೇ ದೇವರು ನಿನ್ನಿಂದ ನನ್ನಿಂದ ಕೋರ್ಕೊಳ್ತಾ ಇದ್ದಾನೆ. ಏನೋ ದೇವರಿಗೆ ನಾವು ತಂದು ಅರ್ಪಿಸಬೇಕಂತ ಅವಶ್ಯಕತೆ ಇಲ್ಲ. ಲೋಕದಲ್ಲಿ ಜನರಾದರೂ ದೇವರ ಒಂದು ದಯೆಯನ್ನು ಹೊಂದಲು, ದೇವರ ಒಂದು ಕೃಪೆಯನ್ನು ಹೊಂದಲು ಅವರು ಎಷ್ಟೋ ವ್ಯಯ ಮಾಡ್ತಾ ಇದ್ದಾರೆ. ಲೋಕದಲ್ಲಿ ಎಷ್ಟೊಂದು ಖರ್ಚುಗಳನ್ನು ಮಾಡ್ತಾ ಇದ್ದಾರೆ. ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯಗಳನ್ನು ದಾನ ಧರ್ಮಗಳನ್ನು ಮಾಡಿ ಅವರು ಸಮರ್ಪಿಸ್ತಾ ಇದ್ದಾರೆ. ದೇವರು ನಮಗೆ ಅಂಥ ಆಜ್ಞೆಯನ್ನು ಕೊಟ್ಟಿದ್ದಾನೇನ್ರಿ? ಕೊಟ್ಟಿಲ್ರಿ. ಏನು ಮಾಡ್ತಾ ಇದ್ದಾನೆ ದೇವರು? ನನ್ನ ನಾಮಕ್ಕೆ ಏನು ಮಾಡ್ಬೇಕು ನೀವು? ಘನತೆಯನ್ನು ಸಲ್ಲಿಸ್ಬೇಕೆಂಬುದಾಗಿ ದೇವರು ಕೊಡ್ತೀವಿ. ಯಾಕೆಂದರೆ ಆ ನಾಮ ಘನತೆ ಹೊಂದಲು ಯೋಗ್ಯವಾಗಿದೆ. ಯಾಕೆ ಯೋಗ್ಯವಾಗಿದೆ ಅಂದರೆ ಆ ನಾಮದಲ್ಲಿ ಹೊರತು ನಿನಗೆ ಬೇರೆಲ್ಲಿಯೂ ರಕ್ಷಣೆ ಇಲ್ಲ. ಆ ನಾಮ ಭೂಪರಲೋಕಗಳಲ್ಲಿಯೂ ಘನತೆ ಹೊಂದುವಂಥ ನಾಮವಾಗಿದೆ. ಆ ನಾಮ ಭಾಳ ಶ್ರೇಷ್ಠವಾಗಿದೆ, ಸರ್ವಶಕ್ತಿಯುಳ್ಳಂಥ ನಾಮವಾಗಿದೆ. ಆ ಒಂದು ನಾಮದಲ್ಲಿ ಅಸಾಧ್ಯವಂತಕ್ಕಂಥದ್ದು ಯಾವುದೂ ಇಲ್ಲ. ಆ ನಾಮದಲ್ಲಿ ನಿನ್ನ ಪ್ರಾರ್ಥನೆಗಳಿಗೆ ಉತ್ತರ ಉಂಟು. ಆ ನಾಮದಲ್ಲಿ ಹೊರತು ನಿನ್ನ ಪ್ರಾರ್ಥನೆಗಳಿಗೆ ಎಷ್ಟು ಮಾತ್ರಕ್ಕೂ ಉತ್ತರ ಅಂತಕ್ಕಂಥದ್ದು ಈ ಲೋಕದಲ್ಲಿ ಬರುವುದಿಲ್ಲ. ಆ ನಾಮದಲ್ಲಿ ಯಾವಾಗ ಬೇಡಿಕೊಳ್ತಾರೋ ಅವಾಗ ಮಾತ್ರ ಪ್ರಾರ್ಥನೆಗಳಿಗೆ ಉತ್ತರಗಳು ಬರ್ತವೆ. ಅದಕ್ಕೋಸ್ಕರ ಆ ನಾಮ ಬಹಳ ಶ್ರೇಷ್ಠವಾದಂಥ ನಾಮವಾಗಿದೆ. ಅದಕ್ಕೋಸ್ಕರ ಇಂಥ ಶ್ರೇಷ್ಠವಾದಂಥ ನಾಮಕ್ಕೆ ನೀನು ಯಾವ ರೀತಿಯಾಗಿ ತುಚ್ಛೀಕರಿಸ್ತೀಯ ಪ್ರಿಯ ಸಹೋದರನೇ ಸಹೋದರಿ? ಯಾವ ರೀತಿಯಾಗಿ ನೀನು ಈ ನಾಮಕ್ಕೆ ಅಪಕೀರ್ತಿಯನ್ನು ತರ್ತೀಯ? ಒಂದು ವೇಳೆ ನಾವು ಅಪಕೀರ್ತಿ ತರೋದಾದರೆ ಖಂಡಿತ ನಾವು ಶಾಪಕ್ಕೆ ಕಾರಣರಾಗ್ತೀವಿ. ಅದಕ್ಕೋಸ್ಕರ ದೇವರ ಹೃದಯ ಭಾರವೇನೆಂದರೆ, ನನ್ನ ಮಗಳು ನನ್ನ ಮಗನು ಎಷ್ಟು ಮಾತ್ರಕ್ಕೂ ಶಾಪವನ್ನು ಹೊಂದಬಾರದು, ಆಶೀರ್ವಾದವನ್ನೇ ಹೊಂದಬೇಕೆಂಬುದಾಗಿ ದೇವರು ಕೋರ್ಕೊಳ್ತಾ ಇದ್ದಾನೆ. ದೇವರು ನಿನ್ನೊಂದು ಪಕ್ಷದಲ್ಲಿ ಆಶೀರ್ವಾದಗಳನ್ನು ಏನು ಮಾಡಿದಾನಂತ ಆಲ್ರೆಡಿ ಇಟ್ಟಿದ್ದಾನೆಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತಾ ಇದ್ದೀವಿ. ದೇವರು ಏನೇನೋ ಆಶೀರ್ವಾದಗಳನ್ನು ನನ್ನ ಒಂದು ಜೀವಿತದಲ್ಲಿ ಇಟ್ಟಿದ್ದಾನಲ್ಲ, ಅವು ನೀವು ಏನು ಮಾಡಬೇಡ್ರಿ, ಶಾಪ ತಂದ್ಕೊಳ್ಬೇಡ್ರಿ ಎಂಬುದಾಗಿ ದೇವರು ಹೇಳ್ಕೊಳ್ತಾ ಇದ್ದಾನೆ. ಅದಕ್ಕೋಸ್ಕರ ಬೆಳಗಿನ ಜಾವದಲ್ಲಿ ನಾವು ಯಾಕೆ ದೇವರನ್ನು ಆರಾಧಿಸ್ಬೇಕಂದ್ರೆ ಇದು ದೇವರ ಆಜ್ಞೆಯಾಗಿದೆ. ಯಾಕೆ ದೇವರು ಈ ಆಜ್ಞೆ ಕೊಟ್ಟಿದ್ದಾನಂತ್ರಿ? ಯಾಕೆ ಕೊಟ್ಟಾನ ದೇವ್ರು ನಮ್ಗೆ ಆಜ್ಞೆ? ನಾವು ಆಶೀರ್ವಾದಗಳನ್ನು ಹೊಂದಬೇಕು, ನಮ್ಮ ಒಂದು ವಾಗ್ದಾನಗಳನ್ನು, ಆತನ ಒಡಂಬಡಿಕೆ ನಮ್ಮಲ್ಲಿ ನೆಲೆಗೊಳಿಸ್ಬೇಕೆಂಬುದಾಗಿ ದೇವರ ಒಂದು ಮನಸ್ಸಾಗಿದೆ. ನೀನು ಆ ವಾಗ್ದಾನದಿಂದ, ಒಡಂಬಡಿಕೆಯಿಂದ ತಪ್ಪಿ ಹೋಗ್ತಾ ಇದೆಯೇನೋ ಪ್ರಿಯ ಸಹೋದರನೇ ಸಹೋದರಿ, ಮಿಸ್ ಆಗ್ತಾ ಇದೆಯೇನೋ. ಅದಕ್ಕೋಸ್ಕರ ದೇವರು ಮತ್ತೊಂದು ಆವರ್ತಿ ಆರಾಧನೆಗೋಸ್ಕರ ನೀನು ಜೀವಿಸ್ತಾ ಇದ್ದಾನೆ. ಏನಂದರೆ ಆತನೊಂದು ನಿಬಂಧನೆಯಲ್ಲಿ ನೆಲೆಗೊಳ್ಳಬೇಕು, ಆತನ ಆಶೀರ್ವಾದಗಳು ನಿನ್ನ ಜೀವಿತದಲ್ಲಿ, ನಿನ್ನ ಕುಟುಂಬದಲ್ಲಿ ನೆಲೆಗೊಳಿಸ್ಬೇಕೆಂಬುದಾಗಿ ದೇವ್ರ ಮನಸ್ಸಿದೆ. ಅದಕ್ಕೋಸ್ಕರ ನೀನು ಏನು ಮಾಡಬೇಕಂದ್ರೆ ಯಾವುದೇ ಖರ್ಚುಗಳು, ಯಾವುದೇ ಬೆಲೆ ಕಟ್ಟಬೇಕಾಗಿಲ್ಲ, ಬೆಲೆ ದೇವರು ಕಟ್ಟಿದ್ದಾನೆ. ನೀನು ಏನು ಮಾಡಬೇಕಂದ್ರೆ ದೇವರಿಗೆ ಘನತೆ ಮಾತ್ರ ಸಲ್ಲಿಸಬೇಕು, ಆತನ ನಾಮವನ್ನು ಘನಪಡಿಸಬೇಕು. ಪ್ರಿಯ ಸಹೋದರನೇ ಸಹೋದರಿ, ನಿನ್ನ ಹೃದಯಪೂರ್ವಕವಾಗಿ ನಿನ್ನ ಜೀವಿತದಿಂದ ದೇವರಿಗೆ ಘನತೆಯನ್ನು ಯಾವಾಗ ಸಲ್ಲಿಸ್ತೀಯೋ ಅವಾಗ ದೇವರು ನಿನ್ನನ್ನು ಆಶೀರ್ವಾದ ಮಾಡ್ತೀನಿ. ಅದಕ್ಕೋಸ್ಕರ ಆರಾಧನೆಯಲ್ಲಿ ನಿಮ್ಮ ಒಂದು ಆಶೀರ್ವಾದ ಅಂತಕ್ಕಂಥ ದೇವರು ಇಟ್ಟಿದ್ದಾನೆ. ಅದಕ್ಕೋಸ್ಕರ ಬೆಳಗಿನ ಜಾವದಲ್ಲಿ ಇವತ್ತು ನಾವು ಯಾಕೆ ದೇವರಿಗೆ ಆರಾಧಿಸ್ಬೇಕಂದ್ರೆ, ದೇವರಿಗೆ ನಮ್ಮಿಂದ ಆರಾಧನೆ ಮಾಡೋದ್ರಿಂದ ದೇವರಿಗೆ ಉಪಕಾರ ಆಗೋದಿಲ್ಲ ರೀ. ಯಾರಿಗೆ ಉಪಕಾರ ಆಗ್ತದ? ನಮಗೋಸ್ಕರ ನಾವು ದೇವರಿಗೆ ಆರಾಧನೆ ಮಾಡ್ಬೇಕು. ಇವತ್ತು ಅನೇಕರು ದೇವರಿಗೆ ಆರಾಧನೆ ಮಾಡೋದ್ರಿಂದ ಏನೋ ನಾನು ದೇವರಿಗೆ ದೊಡ್ಡದು ಕೊಟ್ಟಿನಂತ ಅಂದ್ಕೊಳ್ತಿರ್ಬೋದು. ಆದರೆ ದೇವರು ಇವತ್ತು ನಮಗೆ ತಿಳಿಸುವಂಥ ಮಾತೇನೆಂದರೆ, ಅದು ನಿನ್ನ ಒಳ್ಳೆಯದಕ್ಕೋಸ್ಕರ ನೀನು ಇವತ್ತು ದೇವರಿಗೆ ಆರಾಧನೆ ಮಾಡಬೇಕು. ನಿನ್ನ ಒಂದು ಲಾಭಕ್ಕೋಸ್ಕರ, ನೀ ಲೋಕದಲ್ಲಿ ಆಶೀರ್ವಾದ ಹೊಂದೋದಕ್ಕೋಸ್ಕರ, ನೀನು ಸುಖವಾಗಿರೋದಕ್ಕೋಸ್ಕರ, ನೀನು ಜೀವನ ಪಡೆದುಕೊಳ್ಳೋದಕ್ಕೋಸ್ಕರ ಏನು ಮಾಡಬೇಕು? ನೀನು ದೇವರಿಗೆ ಆರಾಧಿಸಬೇಕು. ಬನ್ನಿ, ಸಮಯದಲ್ಲಿ ಈ ವಾಕ್ಯ ಯಾರಿಗೆ ತಾಕಿದೆಯೋ, ಯಾರ ಹೃದಯಕ್ಕೆ ಮುಟ್ಟಿದೆಯೋ, ಯಾರು ದೇವರು ನಿಮ್ಮೊಟ್ಟಿಗೆ ಮಾತಾಡಿದನೋ ಅವರು ಮಾತ್ರ ನಿಮ್ಮ ಬಾಯಿ ತೆರೀರಿ, ನಿಮ್ಮ ಹೃದಯಗಳನ್ನು ಬಿಚ್ಚಿರಿ. ಹೃದಯಪೂರ್ವಕವಾಗಿ ದೇವರ ಮಾತುಗಳಿಂದ ನಿಮ್ಮ ಹೃದಯಗಳನ್ನು ಪರೀಕ್ಷಿಸಿಕೊಂಡು ಶುದ್ಧವಾದಂಥ ಯಜ್ಞವನ್ನು ಆತನಿಗೆ ಅರ್ಪಿಸ್ರಿ. ಕೇವಲ ದೇವರು ಬಯಸುವಂಥದ್ದು ಶುದ್ಧವಾದಂಥದ್ದನ್ನು ಮಾತ್ರ ಬಯಸ್ತಾನೆ. ಅಶುದ್ಧವಂತ ಒಯ್ದು ನೀನು ದೇಶಾಧಿಪತಿಗೆ ಕೊಟ್ಟರೆ ಆತನು ಮೆಚ್ತಾನೆಂಬುದಾಗಿ ದೇವರು ಕೇಳ್ತಾ ಇದ್ದಾನೆ. ಒಂದು ವೇಳೆ ನೀವು ಒಯ್ದು MLA ಒಯ್ದು ಯಾವುದೋ ಒಂದು ಸಾಧಾರಣವಂಥ ಒಂದು ಸಿಂಗಲ್ ದಾರ ಇರುವಂಥ ಹಾರ ಹಾಕ್ತಾರೇನ್ರಿ MLA ಬಂದರೆ? MLA ಒಂದು ವೇಳೆ ನಮ್ಮ ಏರಿಯಾಗೆ ಬಂದರೆ ಎಂಥ ಹಾರ ತರ್ತಾರೆ? ಹೂವಿನ ಹಾರ. ಆತನ ಸ್ಟೇಟಸ್ಸಿಗೆ ತಕ್ಕಂಥ ದೊಡ್ಡ ದೊಡ್ಡ ಹೂವಿನ ಹಾರಗಳು ತಂದು ಹಾಕ್ತಾರಲ್ರಿ. ಒಂದು ಸಾಮಾನ್ಯವಂಥ ಮನುಷ್ಯನಿಗಷ್ಟು ಗೌರವ ಸಲ್ಲಿಸುವಾಗ ದೇವರು ಕೇಳ್ತಾ ಇದ್ದಾನೆ, ನಾನು ನಿಮ್ಮ ತಂದೆ ಆಗಿರುವಲ್ಲಿ ನನಗೆ ಸಲ್ಲಿಸುವಂಥ ಮಾನ ಎಲ್ಲಿದೆ? ನಾನು ನಿಮ್ಮ ದಣಿಯಾಗಿರುವಾಗ ನೀವು ಸಲ್ಲಿಸುವಂಥ ಗೌರವ ಭಯಭಕ್ತಿ ಎಲ್ಲಿದೆ ಎಂಬುದಾಗಿ ದೇವರು ಪ್ರಶ್ನಿಸ್ತಾ ಇದ್ದಾನೆ. ಇದೇ ಮಲಾಕಿ 1ನೇ ಅಧ್ಯಾಯದಲ್ಲಿ ದೇವರಿಗೆ ನೀನು ಯೋಗ್ಯವಾದಂಥ ಘನವನ್ನು ಸಲ್ಲಿಸ್ತಾ ಇದೀಯಾ? ಒಂದು ಸಾರಿ ಪರೀಕ್ಷಿಸ್ಕೋ ಪ್ರಿಯ ಸಹೋದರನೇ ಸಹೋದರಿ. ಬನ್ನಿ, ಈ ಸಮಯದಲ್ಲಿ ನಾವು ಈ ವಾಕ್ಯದಿಂದ ದೇವರ ನಾಮವನ್ನು ಯೋಗ್ಯವಾದಂಥ ಅರ್ಪಣೆಗಳು ನಾವು ಸಲ್ಲಿಸೋಣ. ಯಾಕೆಂದರೆ ಯಾರು ದೇವರ ಮೇಜನ್ನು ತುಚ್ಛೀಕರಿಸ್ತಾರೋ, ಆತನ ನಾಮವನ್ನು ಅಪಕೀರ್ತಿಗೆ ಗುರಿ ಮಾಡ್ತಾರೋ ಅವರು ಶಾಪವನ್ನು ಹೊಂದ್ಕೊಳ್ತಾರೆ. ಅದಕ್ಕೋಸ್ಕರ ಈ ಒಂದು ಸಮಯದಲ್ಲಿ ನಾವು ದೇವರ ನಾಮಕ್ಕೆ ಯೋಗ್ಯವಾದಂಥ ಘನವನ್ನು ಸಲ್ಲಿಸೋಣ. ಈ ಸಮಯದಲ್ಲಿ ಬನ್ನಿ ನಾವೆಲ್ಲರೂ.